ಜಾತಿ ಪ್ರೇಮಿ ಅಷ್ಟೇ ನಾನು ಈಗೇನು ಮೂರು ತಿಂಗಳ ಕೋಟು ಅವ್ರಿಗೆ ಕೊಟ್ಟೈತೆ ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ ಇವತ್ತು ಭವಿಷ್ಯ ಇದ್ದೀನಿ ಸಿದ್ದರಾಮಯ್ಯ ಅವ್ರಿಗೆ ಕ್ಲೀಸ್ ಇಟ್ಕೊಳ್ತಾರೆ ಈಗ ರಾಜ್ಯದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರು ಆಡಳಿತ ನಡೆಸ್ತಾರೆ ಏಳು ಕೋಟಿ ಜನರ ತೊಂಬತ್ ಪರ್ಸೆಂಟ್ ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯ ಅವ್ರ ಮೇಲೆ ಐತೆ ಕಾಂಗ್ರೆಸ್ ಸಿದ್ಧಾಮಯ ವಿಥೌಟ್ ಸಿದ್ಧಾಮಯ ದೇರ್ ಇಸ್ ನೋ ಕಾಂಗ್ರೆಸ್ ಸಿದ್ಧಾಮಯಿಂದಲೇ ಕಾಂಗ್ರೆಸ್ ಹೇಳ್ತಪ್ಪ ರಂಗಪತರಕ ಸಿದ್ಧಾಮಯ ಮುಖ್ಯಮಂತ್ರಿ ಆಗಬೇಕು ಪರಿಶಿಷ್ಟ ಜಾತಿವರ ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ ಐಂದ ವರ್ಗದ ರಾಜ್ಯದ ಆಡತವನ ನಿರ್ಸಬೇಕು ಹೌದು ನಿಯಾ ಕಾದಿ ಯಕಂ ಬಸದಿ ಕರೆಕ್ಟ ಆಚಾ ಬಲ್ಲ ಅಲ್ಲ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ ಈ ವಕ್ಕು ಅದೆಲ್ಲ ಅದನ್ನೆಲ್ಲ ಸರ್ ಮಾಡ್ತಾರೆ ಕಾನೂನು ಪ್ರಕಾರ ಇರೋದಾಗ್ಲಿ ಕಾನೂನು ಪ್ರಕಾರ ಇದ್ದಾರ ಮಾಡ್ಲಿ ಈಗ ನನ್ ಜನ ಕೊಡ್ಗೋಗ್ಬಿಟ್ಟು ನನ್ನನ್ ಬಾಯ್ ಪಡ್ಕಂಡ ಅದನ್ನೆಲ್ಲ ನೋಡ್ ಮಾಡ್ಬೇಕು ಅದರಿಂದ ಇಷ್ಟೇ ರಾಜಕೀಯ ಭಾಷಣ ಅಲ್ಲ ಸಿದ್ದರಾಮಯ್ಯ ಕಾಂಗ್ರೆಸ್ ಕಾಂಗ್ರೆಸ್ನ ಬೈದಿದ್ದಲ್ಲ ನಮ್ಮ ಸಮಾಜಕ್ಕೆ ಅನ್ಯ ಆದಾಗ ಇಡೀ ಸಮಾಜ ಎತ್ತಿತ್ಕೋಬೇಕು ನಮ್ಮ ಚುನಾವಣೆ ಕರ್ನಾಟಕ ಈಗ ಸಿದ್ದರಾಮಯ್ಯವ್ರ ಮೇಲೆ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಪ್ರತಿಭಟನೆ ಮಾಡಬೇಕಾಕೆ ನಾನು ಬಿಜೆಪಿನಲ್ಲಿ ಇದ್ದೀನಿ ಮಾಡೋಕ್ಕಾಗಲ್ಲ ಸತ್ಯಕ್ಕೊ ಅಂದರೆ ನಾನು ಪ್ರತಿಭಟನೆಗೆ ಹೋಗಲಿಲ್ಲ ಮೆರವಣಿಗೆ ಹೋಗಲಿಲ್ಲ ಭಾಷಣ ಮಾಡಕ್ಕೆ ಹೋಗಲಿಲ್ಲ ನಮ್ಮ ಸಾಮಾನ್ಯ ಯಾವಾಗ ಬೈತಾ ಇರ್ತಾನೆ ಸಿದ್ದರಾಮಯ್ಯ ಮಲ್ಲೇಶ್ ಬಾಬು ಕರೆಕ್ಟು ಬಾಯ್ತಕ್ಕೆ ಅಲ್ಲ ಶಿಳ್ಳಘಟ್ಟ ಚಿಂತಾಮಣಿ ಕೆ ಜಿ ಎಫ್ ಬಂಗಾರಪೇಟೆ ಮುಳ್ಬಾಗಲು ಕೋಲಾರ ಮಾಲೂರು ಮೂರು ಲಕ್ಷ ಓಟ್ ಆಯ್ತಾರೆ ಓಟ್ ಆಯ್ತು ನಮ್ದು ನಾವು ಎಲ್ಲ ಉತ್ಸವ ಇವಾಗ ಎಲ್ಲ ಉತ್ಸವ ಅದರಿಂದ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು ಸತ್ತೇ ಇರಲಿ ತಪ್ಪು ಮಾಡಿದ್ರೆ ಮಾಡಯ್ಯನ ಹೋಗಿ ಸೈಟ್ಗಳು ತಿಂತಾನ ಇವತ್ತು ಮನೆ ರೇಷನ್ ಯಾರ ತಂದಾಕ್ಬೇಕು ಬೇರ್ತಿ ಸುರೇಶ್ ಅಂತ ದುಡ್ಡಿರ ಅಲ್ಲ ಸತ್ಯವ್ ಸ್ವಂತ ಮನೆ ಇಲ್ಲ ಅವ್ರ ಕಥೆನ ಕೊಟ್ಟರು ಅಂತ ಇವತ್ತು ಕೂಡ ನಿಖರ ಹಾಕೊಂಡವ್ರೆ ಸಿದ್ದರಾಮಯ್ಯ ಕೊಟ್ಟಿನಾಗಿದ್ರೆ ಇಷ್ಟೊಂದು ಆಸ್ತಿ ಮಾಡ್ಬೋದ ಮಾಡ್ಬೋದಾಗಿತ್ತಾನೆ ಅಂತದ್ದು ಇವ್ರಿಗೆ ಏನು ಸಿಕ್ಕಿಲ್ಲ ಅಂತೇಳಿ ಸಿದ್ದರಾಮಯ್ಯ ಮೇಲೆ ಆರೋಪ ಅವ್ರ ಎಂಟಿನ ಮೇಲೆ ಆರೋಪ ನನ್ನ ಮನಸ್ಸಿಗೆ ನಂದು ನಾನು ಈ ಮಾತು ಹೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಬರ್ತವೆ ಹಾಗಾಗಿ ತವರ ಹೋರಾಟ ಕಡಿ ಆಗುತ್ತೆ ಅಂತ ಹೇಳ್ತಾ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಶಾಸಕರು ಶಾಸ್ತ್ರ ಮಂಜುನಾಥ್ ಅವ್ರು ಮಾತಾಡಬೇಕು